ಗವನ ಉರುವವ ಎತ್ತೈನ ಮಕ್ಕವ ಇಬ್ಬ ದೈವ ಪಿರವಿಗಳೇ, ಶ್ರೀ ರಾಧಾರಾಣಿ ಪತಿ ನೆರೆಯ ವಿಳಕಟ್ಟುದಲಿಯೋ ಎಲ್ಲಾ ರಾಸಿಗ ಸನ್ಯಾಸಿಗಳು ಎಂದು ಏಗುವ ರಾಧಾಕೃಷ್ಣ ಭಕ್ತರು ಏನೇ ಹೇಗಿದ್ರು ಅಂದ್ರೆ ಪರಂ ದನ್ ರಾಧಾನಾಮ್ ಆಧಾರ್. ಅದು ಏನ್ ಅರ್ಥ ಅಂದ್ರೆ ರಾಧಾ ಎಂಬ ಹೆಸರುತ ವಸತಿಯಾನ ಉಯರ್ந்த ಸೊತ್ತು ಎಲ್ಲ ತನ್ನ ಪಾದಗತ ಸೇವುದು. ರಾಧಾ ರಾಕೆ ಕಹತಿ ನಿಕ್ಷತ್ ಸಕಲ್ ವಿಕಾರ್ ಅತ್ತೆಂಬುದು ಏನ್ ಅರ್ಥ ಅಂದ್ರೆ ರಾಧಾ ಎಂಬನ ಎಲ್ಲಾ ವಿಧವಾನ ದುಃಖವೂ ಓಡಿಬಿಟ್ರ, ಈ ಒಲಗವೇ ಗಮನಗೆಟ್ಟುಬಿಟ್ರ ಎಂಬುದು ಅರ್ಥ. ರಾಧೇ ರಾಧೇ ಶ್ಯಾಮ್ಸೇ ಮಿಲಾದೆ ಎಂಬನೆ ರಾ ಎಂದು ಕೊರುಚನಿಯೇ ಕೃಷ್ಣರ್ ಓಡಿನ್ ಬಂದುಬಿಟ್ಟಾರ, ದಾ ಎಂಬನೆ ನಂಗ ಪಕ್ಕದವೇ ಇದ್ದುಬಿಟ್ಟಾರ. ಕೃಷ್ಣರ ನೋಡುದಗ ಸುಲಭವಾನ ದಾರಿ ರಾಧೇ ರಾಧೇ ಎಂದು ನಾಮವ ಕೊರುಚುತ್ತ. ರಾಧಾ ಆಧಾರ್ ದಾರ ಆರಾಧನಾ. ಇದು ಏನ್ ಅರ್ಥ ಅಂದ್ರೆ ರಾ ಎಂಬನೆ ತುಂಬಿದ ಗವದ ದೈವೀಗ ಬೆಳಿಚ, ಆಧಾರ್ ಎಂಬನೆ ಎಲ್ಲಾಗ ಮೂಲವಾವು ಅಡಿಪಡೆಯ ಅಡುವ ಶಕ್ತಿ ಎಂದು ನಂಗೆ ಏಗಿನ ದಾರಾ ಎಂಬನೆ ತೊಡರ್ದು ನಿಲ್ಲಾದೆ ಓಡಿ ನಿಬ್ಬ ಗವದ ಹಳ್ಳ ಆರಾಧನಾ ಎಂಬನೆ ನಂಗ ತನ್ನವ ವೇಂಡಿ ಬಪ್ಪ ಎಂಬುದು ಅರ್ಥ. ರಾಧಾ ಎಂಬ ತತ್ವವ ನಂಗ ಪ್ರಕೃತಿ ಶಕ್ತಿಯಿಂದ ಹೇಗಾಕು, ಅದಾವುದು ಉರುವಾದ ಎಲ್ಲವೇ ಉರುವಾಕಿದ ಕೃಷ್ಣ ಪರಮಾತ್ಮ ಕೂಡ ಎಂದು ಸೇದು ಐಕ್ಯ ಆಪುದುತ ನಂಗ ಆಧಾರ ರಾಧಾ ಅಂದು ನಂಗ ಏಗಿನ. ರಾಧಾ ಎಂಬ ದೇವಿಗೆ ಹೆಸರ ನಂಗ ತಿರುಕಿ ಹಾಕಿ ದಾರಾ ಎಂಬನೆ ತುಂಬಿದ ಗವನ ನಿಲ್ಲಾದ ಓಡುವ ಹಳ್ಳ ಗವದ ನೀರು ಬುಬ್ಬ ಬಾವಿಯಿಂದ ಹೇಗಾಕು. ರಾಧಾ ಎಂಬನೆ ಎಲ್ಲಾಗೂ ಮೋಕ್ಷವೂ ಸಿಕ್ಕಿರ. ರಾಧಾ ರಾಧಾ ಎಂದು ಕೊರ್ಚನೆ ನಂಗ ದಾರಾ ದಾರಾ ಎಂಬುದನವು ನಂಗ ಮೂಲವೂ ಅರುದು ಉಣರ್ದುಗ ಬಾಕಿಯೂ ಸಿಕ್ಕಿರ. ಉಪ್ಪಾಕಿದವನ ಮುಪ್ಪಾಟುಗ ನೆನೆ ಊರೋಡು ಒತ್ತೋಗು. ಅದಾವದು ಎಂದು ನಂಗ ಗೆಲ್ಸವ ತಂದು ಸಾಕಿ ನಂಗ ಹಿಟ್ಟ ತಂದವಕರ ಮೇಲೆ ನಂಗ ಬದುಕುದುಗ ದಾರಿಯ ತೋರ್ಚಿದವಕ ಮೇಲೆ ವಿಶ್ವಾಸ ಅಡುದು. ಅದುವೇ ಒಂದು ವಿಧನೋಗ ದೇವರು ಭಕ್ತಿತ. ಅದೇ ಮಾಕೆ ಊರೋಡ ಎಂದು ನಂಗ ಒಟ್ಟುಮೆಯ ಇಬ್ಬುದು ಊರುಣ ಹಟ್ಟಿಯ ಮುಡಿವುಗೂ ತೀರ್ಮಾನಗೂ ನಂಗೆ ಎಂದು ಕಟ್ಟುಪಡುದು ಎಂಬುದು ಅರ್ಥ. ದೈವ ಪಿರವಿಗಳೇ, ನಾಯಿಗೆ ತುಂಬಿದ ಗವದ ಸ್ವಾಮಿ ಶ್ರೀ ರಾಧಾ ತತ್ವ ಪತಿ ನಾ ಹೇಗಿನ ತುಂಬಾ ಸಂತೋಷ, ಪೂರ್ಣ ಆಶೀರ್ವಾದ.